ಹೆಪ್ಪು ಕೊಡೆ ಅಕ್ಕಯ್ಯ. ನಾನು, ಯಾಕ್ರಿ ಹುಷಾರಿಲ್ವಾ? ಶಾರದಮ್ಮ, ಇಲ್ಲ, ಹಾಗೆ ಸುಮ್ಮನೆ ಕೂತಿದ್ದೆ, ಬನ್ನಿ. ನಾನು, ಸ್ವಲ್ಪ ಹೆಪ್ಪು ಬೇಕಿತ್ತು. ಶಾರದಮ್ಮ, ಹೆಪ್ಪಾ, ಬನ್ನಿ ಕೂತ್ಕೊಳ್ಳಿ. ನಾನು, ಅಡ್ಗೆ ಆಯ್ತಾ? ಶಾರದಮ್ಮ, ಬೆಳಗ್ಗೆನೆ ಆಯ್ತು, ಯಾಕೋ ಒಂಥರ ಬೇಸರ ಕಣ್ರಿ. ಒಂದೊಂದ್ ಸಲ ನನ್ನ ಬಗ್ಗೆನೆ ಎಷ್ಟು ಸಿಟ್ಟು ಬರುತ್ತೆ ಅಂದ್ರೆ. ನಾನು, ಯಾಕ್ರಿ, ಯಾಕೆ, ಏನಾಯ್ತು? ಶಾರದಮ್ಮ, ಇವತ್ತು ಬೆಳಗ್ಗೆ ಹತ್ತು ಗಂಟೆಗೆ ನಮ್ಮ ಮನೆಯವರು ಆಫೀಸಿಗೆ ಹೊರಡೋ ಹೊತ್ತಿಗೆ ಕಾಫಿ ಮಾಡ್ಕೊಂಡೆ ನೋಡಿ. ಮಧ್ಯೆ ಇವರೇನೋ ಬಾಯಿ ಹಾಕಿದ್ರು, ಗ್ಯಾಸ್ ಆಫ್ ಮಾಡೋದು ಮರ್ತೋಯ್ತು. ಕಾಫಿ ಬಟ್ಟಲಿಟ್ಟುಕೊಂಡು ಹಾಗೆ ಹೊರಗೆ ಬಂದ್ಬಿಟ್ಟೆ ಕಣ್ರಿ. ನಾನು ಕಾಫಿ ಕುಡಿದು ಕಸ ಹೊಡೆದು ಮನೆ ಒರೆಸಿ ಎಲ್ಲ ಕೆಲ್ಸ ಮುಗಿಸಿ ಅಡಿಗೆ ಮನೆಗೆ ಹೋಗಿ ನೋಡ್ತೀನಿ, ಸುಯ್ ಅಂತ ಗ್ಯಾಸ್ ಉರಿತಾನೇ ಇದೆ. ಎರಡು ಎರಡೂವರೆ ಗಂಟೆ ಒಂದೇ ಸಮ ಉರ್ದಿದೆ. ನನ್ನ ಹೊಟ್ಟೆ ಎಲ್ಲ ಉರ್ದು ಹೋಯ್ತು. ಏನಿಲ್ಲ ಅಂದ್ರೆ ನಾಲ್ಕು ದಿನ ಅಡಿಗೆ ಮಾಡೋ ಅಷ್ಟು ಗ್ಯಾಸ್ ಉರ್ದೇ ಹೋಯ್ತು.
ಅಯ್ಯೋ, ನನ್ನವಳು ನನ್ನವಳು ಇಲ್ಲದೆ ಇರುವಾಗ ನಾನು ಒಂದು ಸಲ ಗಂಜಿ ಗಂಜಿಗೆ ಅಂತೇಳಿ ನೀರಿಟ್ಟು ನೀರು ಬತ್ತಿ ಹೋಗಿ ಪಾತ್ರೆ ಕರೆಂಟ್
ಕರೆಂಟ್ ಹೋಯ್ತು, ಗ್ಯಾಸ್ ಆಫ್ ಆಗ್ಲಿಲ್ಲ. ಸರಿ, ಶಾರದಮ್ಮನ ಹತ್ರ ಮತ್ತೆ ನಾನು, ಛೇ ಛೇ ಹೋಗ್ಲಿ ಬಿಡಿ, ಏನ್ ಮಾಡೋಕ್ಕಾಗುತ್ತೆ, ಒಂದೊಂದ್ಸಲ ಹಾಗೆ ಆಗುತ್ತೆ. ನಂಗೂ ಒಂದ್ಸಲ ಹೀಗೆ ಆಗಿತ್ತು ರೀ. ಮೊದಲು ನನ್ನ ಹತ್ರ ಒಂದು ಲಡ್ಕಾಸಿ ಕರೆಂಟ್ ಸ್ಟೋವ್ ಇತ್ತು. ಒಂದ್ ಸಲ ಅದ್ರ ಮೇಲೆ ಹಾಲಿನ ಪಾತ್ರೆ ಇಟ್ಟು ಎಲ್ಲೋ ಹೋಗಿ ಬಿಟ್ಟಿದ್ದೀನಿ. ಮಧ್ಯೆ ಎಲ್ಲೋ ಕರೆಂಟು ಹೋಗಿ ಬಿಟ್ಟಿದೆ, ಗೊತ್ತಾಗಿಲ್ಲ, ನಾನು ಗಮನಿಸಿಯೇ ಇಲ್ಲ, ಬೀಗ ಹಾಕೊಂಡು ಹೋಗಿ ಬಿಟ್ಟಿದ್ದೀನಿ. ಆಮೇಲೆ ಯಾಕೋ ಕಮಲ ನಮ್ಮನೆಗೆ ಬಂದಿದ್ದಾರೆ, ಹೊಗೆ ವಾಸನೆ, ಅನುಮಾನ ಬಂದು ಮೇನ್ ಸ್ವಿಚ್ ಆಫ್ ಮಾಡಿದ್ರು ಅನ್ನಿ, ಇಡೀ ಪಾತ್ರೆ ಸುಟ್ಟು ಕರಕಲಾಗಿತ್ತು. ಸದ್ಯ ಮನೆಗೆ ಬೆಂಕಿ ಹತ್ತಿಕೊಳ್ಳಲಿಲ್ವಲ್ಲ ಅಂತ ಸಮಾಧಾನ ಆಯ್ತು. ಇಡೀ ದಿನ ಮನೆ ತುಂಬಾ ಸುಟ್ಟು ವಾಸನೆ. ಅದೆಷ್ಟು ಬೈಸಿಕೊಂಡೆ ಅಂದ್ರೆ. ಶಾರದಮ್ಮ, ಅಯ್ಯೋ ಬೈಸಿಕೊಳ್ಳೋದು ನಂಗೇನು ಹೊಸದಲ್ಲ ಬಿಡ್ರಿ, ನನ್ನ ಗಂಡನ ವಿಷಯ ನಿಮ್ಗೆ ಗೊತ್ತಿಲ್ಲ. ನಮಗೆ ಒಂದು ಹಂಡೆ ಗ್ಯಾಸು ಇಪ್ಪತ್ತೆಂಟು ದಿನ ಬರುತ್ತೆ.
ಇವತ್ತು ಸುಮ್ಮನೆ ಎರಡೂವರೆ ಗಂಟೆ ಉರಿದು ಹೋಯ್ತಲ್ಲ. ಈ ಸಲ ಇಪ್ಪತ್ತೈದು ಇಪ್ಪತ್ತಾರು ದಿನ ಬಂದ್ರೆ ನಮ್ಮನೆಯವರು ತುಂಬಾ ಕಿರಿಕಿರಿ ಮಾಡ್ತಾರೆ, ಬೇಕಾಬಿಟ್ಟಿ ಗ್ಯಾಸ್ ಉರಿಸ್ತೀನಿ ಅಂತ ಕೂಗಾಡ್ತಾರೆ. ಯಾಕೆ ಎರಡು ದಿನ ಕಮ್ಮಿ ಬಂತು ಅಂತ ತನಿಖೆ ಶುರು ಮಾಡ್ತಾರೆ. ನಾನು, ಏಯ್ ಒಂದೊಂದು ಸಲ ಹಂಡೆಯಲ್ಲಿ ಕಮ್ಮಿ ಗ್ಯಾಸು ತುಂಬಿ ಮೋಸ ಮಾಡ್ತಾರೆ ಹಾ ಹಾಗಂತ ಹೇಳಿ. ಶಾರದಮ್ಮ, ಸುಮಾ ನಿಮ್ಗೆ ನನ್ನ ಗಂಡನ ವಿಷಯ ಗೊತ್ತಿಲ್ಲ. ತಿಂಗಳ ಮೊದಲಲ್ಲಿ ಮೂರು ಕೆಜಿ ಎಣ್ಣೆ ತರ್ತಾರೆ, ಆಮೇಲೆ ತಿಪ್ಪರಲಾಗ ಹಾಕಿದ್ರು ನೂರು ಗ್ರಾಮ್ ಕೂಡ ಎಣ್ಣೆ ತರಲ್ಲ ಗೊತ್ತಾ.
ಹ್ಮ್
ಹೋದ ತಿಂಗಳು ನನ್ನ ಮೈದುನ ಅವರ ಮಕ್ಕಳು ಎಲ್ಲ ಬಂದಿದ್ರು. ಯಾರಾದ್ರೂ ಬಂದಾಗ ಕೈ ಬಿಗಿ ಮಾಡಕ್ಕಾಗತ್ತಾ? ಸರಿ, ಇನ್ನು ತಿಂಗಳು ಮುಗಿಯೋಕೆ ಐದು ದಿನ ಇರಬೇಕಾದ್ರೇನೆ ಎಣ್ಣೆ ಮುಗೀತು. ನನ್ನ ಗಂಡನ ಗಲಾಟೆ ಕೇಳ್ಬೇಡಿ. ಅಲ್ಲ ರೀ, ನಾನೇನು ಎಣ್ಣೆ ಕುಡಿತೀನಾ? ಅಡಿಗೆ ಚೆನ್ನಾಗಿ ಆಗೋದಿದ್ರು ಬೈತಾರೆ, ಯಾಕೆ ಎಣ್ಣೆ ಕಾಣಿಸಿಲ್ಲ ಅಂತಾರೆ. ಅಷ್ಟಕ್ಕೂ ಅಡಿಗೆ ಮಾಡಿ ಬಡಿಸಿದ್ದು ಅವರ ತಮ್ಮನಿಗೆ. ಏನೋ ಒಂದೆರಡು ಸಲ ಸೆಂಡ್ಗೆ ಕರ್ದೆ, ದೇವ್ರೇ ಇನ್ನೊಂದು ಜನ್ಮ ಬೇಡ ಹಾಗೆ ಕೂಗಾಡಿದ್ರು.
ಹ್ಮ್
ಇವತ್ತು ಆಗಿರೋದು ನೋಡಿದ್ರೆ ನಾನು ಚಪಾತಿ ರೊಟ್ಟಿ ಅಂದ್ರೆ ಗ್ಯಾಸ್ ಜಾಸ್ತಿ ಖರ್ಚಾಗುತ್ತೆ, ಅದನ್ನ ಬಿಟ್ಟು ಉಪ್ಪಿಟ್ಟು ಅವಲಕ್ಕಿ ಇಡ್ಲಿ ಇವನ್ನ ಮಾಡಿ, ಆವಾಗ ಅಡ್ಜಸ್ಟ್ ಆಗುತ್ತೆ.
ಹ್ಮ್
ಶಾರದಮ್ಮ, ನಂಗೆ ಏನು ತೋಚ್ತಾನೆ ಇಲ್ಲ ರೀ. ನಾನು, ಇಲ್ಲ ಅಂದ್ರೆ ಹೀಗೆ ಮಾಡಿ, ಎರಡು ದಿನ ಸೀಮೆ ಎಣ್ಣೆ ಸ್ಟೋವ್ ಉಪಯೋಗಿಸಿ.
ಹ್ಮ್
ಶಾರದಮ್ಮ, ಅದು ಯಾವುದ್ರ ಮೇಲೆ ಧ್ಯಾನ ಇತ್ತೋ ಥೂ, ನನ್ ಮೇಲೆ ನಂಗೆ ಸಿಟ್ಟು ಬರುತ್ತೆ. ನಾನು, ಇದ್ ಯಾವ ದೊಡ್ಡ ವಿಷಯ ಅಂತ ತಲೆ ಕೆಡ್ಸ್ಕೊಳ್ತೀರಿ? ಶಾರದಮ್ಮ, ನಿಮಗೆ ನಾನು ಹೇಗೆ ಹೇಳಿದ್ರೂ ಅರ್ಥ ಆಗಲ್ಲ ಸುಮಾ. ನಾನು ಇಪ್ಪತ್ತೈದು ವರ್ಷ ಎಷ್ಟು ಸಹಿಸಿಕೊಂಡು ಬಾಳ್ವೆ ಮಾಡಿದೀನೋ ಅದು ನನ್ಗೆ ಮಾತ್ರ ಗೊತ್ತು. ನಮ್ಮ ತಾಯಿ ಮನೆಯಲ್ಲಿ ತುಂಬಾ ಧಾರಾಳ, ನಂಗೆ ಇದನ್ನೆಲ್ಲ ನೋಡಿ ಇರ್ಲಿ ಊಹಿಸಿ ಕೂಡ ಗೊತ್ತಿಲ್ಲ.
ಹ್ಮ್
ಮೊದ ಮೊದ್ಲು ಮದುವೆಯಾದ ಹೊಸದ್ರಲ್ಲಿ ಜೀವ ತಕ್ಕೊಳ್ಳೋಣ ಅನಿಸುವಷ್ಟು ಬೇಸರ ಆಗ್ತಾ ಇತ್ತು. ಈಗ ಎಲ್ಲ ಅಭ್ಯಾಸ ಆಗ ಹೋಗಿದೆ.
ಹ್ಮ್
ಒಂದು ಸಲವಂತೂ ಅಕ್ಕಿ ಜಾಸ್ತಿ ಹಾಕ್ತೀನಿ, ದಂಡ ಮಾಡ್ತೀನಿ ಅಂತ ತುಂಬಾ ರೇಗಾಡಿ ಬಿಟ್ರು. ನಾನೇನ್ ಮಾಡ್ದೆ ಗೊತ್ತಾ? ರಾತ್ರಿ ಊಟ ಮಾಡೋದನ್ನೇ ಬಿಟ್ಟೆ. ಒಂದು ದಿನವಾದ್ರೂ ಯಾಕೆ ರಾತ್ರಿ ಊಟ ಮಾಡ್ತಾ ಇಲ್ಲ ಅಂತ ಕೇಳಿದ್ರೆ ನೋಡಿ, ಒಂದು ತಿಂಗಳು ರಾತ್ರಿ ಊಟ ಬಿಟ್ಟಿದ್ದೆ. ಆಮೇಲೆ ಈ ಪ್ರಾಣಿಗೆ ಯಾವ ಸೂಕ್ಷ್ಮತೆನೂ ಇಲ್ಲ ಅಂತ ಅನ್ಸಿ ಮತ್ತೆ ಊಟ ಮಾಡ್ಲಿಕ್ಕೆ ಶುರು ಮಾಡಿದೆ. ನನ್ ಕಡೆಯವರು ಬರೋದೇ ಅಪರೂಪ, ಬಂದ್ರು ಬಟ್ಟೆ ಬರೆ ಅದು ಇದು ಅಂತ ತರ್ತಾನೆ ಇರ್ತಾರೆ. ಆದ್ರೂ ಒಂದು ಸಲನಾದ್ರೂ ನಾಲ್ಕು ದಿವಸ ಇದ್ದು ಹೋಗಿ ಅಂತ ಹೇಳಲ್ಲ ಗೊತ್ತಾ? ನಮ್ಮ ತಂದೆ ಒಂದೊಂದ್ಸಲ ಬೆಳಗ್ಗೆ ಬಂದು ಸಂಜೆನೆ ಹೋಗಿ ಬಿಡ್ತಾರೆ. ಇದೆಲ್ಲ ನನ್ನ ಹಣೆ ಬರಹ ಅಲ್ದೆ ಇನ್ನೇನು.
ನಾನು, ನೀವು ಏನು ಯೋಚನೆ ಮಾಡಬೇಡಿ, ನಂದು ಒಂದು ಹೊಸ ಗ್ಯಾಸ್ ಹಂಡೆ ಇದೆಯಲ್ಲ, ಅದನ್ನೇ ತಗೊಳ್ಳಿ, ನಿಮ್ದು ನಂಗೆ ಕೊಟ್ಟು ಬಿಡಿ. ಶಾರದಮ್ಮ, ಅಯ್ಯೋ ಬೇಡ ತಾಯಿ, ನಿಮ್ದು ಹೊಸ ಸಿಲಿಂಡರ್ ನಾನ್ ತಗೊಂಡು ನಾಲ್ಕು ದಿನ ಗ್ಯಾಸ್ ಜಾಸ್ತಿ ಬಂದ್ರೆ ಮತ್ತೆ ಮುಂದಿನ ತಿಂಗಳು ಇನ್ನೊಂದು ತರ ತಕರಾರು ಶುರು ಆಗತ್ತೆ. ನೀವು ಹೇಳಿದ ಹಾಗೆ ರೊಟ್ಟಿ ಚಪಾತಿನ ಸೀಮೆ ಎಣ್ಣೆ ಸ್ಟೌವ್ ಮೇಲೆ ಮಾಡ್ತೀನಿ, ಎಲ್ಲಾ ದೇವರ ಮೇಲೆ ಭಾರ ಹಾಕ್ತೀನಿ, ಅವನು ನಡ್ಸಿದ ಹಾಗೆ ನಡೀಲಿ.
ಹ್ಮ್.
ನಾನು, ಅಯ್ಯೋ ಅದೇನು ದೇವ್ರು, ಅವನಿದ್ದಿದ್ರೆ ನಿಮ್ಮನೆಯವರಿಗೆ ಒಳ್ಳೆ ಬುದ್ಧಿ ಕೊಡ್ತಿದ್ದ. ತುಂಬಾ ವಿಚಿತ್ರ, ನೋಡ್ಲಿಕ್ಕೆ ನಿಮ್ಮನೆಯವರು ಎಷ್ಟು ಪಾಪ ಅನಿಸ್ತಾರೆ. ಶಾರದಮ್ಮ, ನನ್ನ ತಾಯಿಗೆ ಅದು ಹೇಗೋ ನನ್ನ ಮದುವೆ ಆದ ಹೊಸದ್ರಲ್ಲೇ ಇವರ ಬುದ್ಧಿ ಗೊತ್ತಾಯ್ತು. ಅದಕ್ಕೆ ನಾನು ಎಷ್ಟು ಸಲ ಕರೆದ್ರು ಆ ಬಂದ್ರಾಯ್ತು ತಗೋ ಅಂತ ಮಾತು ತೇಲಿಸಿ ಬಿಡ್ತಾರೆ. ನಾನು ಹೆಚ್ಚು ಒತ್ತಾಯ ಮಾಡ್ಲಿಕ್ಕೆ ಹೋಗೋದಿಲ್ಲ. ನಾನು, ನಂಗೆ ಇವೆಲ್ಲ ಗೊತ್ತೇ ಇಲ್ಲ ಶಾರದಮ್ಮ, ನಮ್ಮನೆಯವರು ನೂರು ಪಾಲ್ ವಾಸಿ ಅನ್ಸುತ್ತೆ. ಶಾರದಮ್ಮ, ಎಲ್ಲದಕ್ಕೂ ಕೇಳಿಕೊಂಡು ಬಂದಿರ್ಬೇಕು. ಇಪ್ಪತ್ತೈದು ವರ್ಷ ಹೇಗೋ ಕಳೆದಿದ್ದೀನಿ, ಇನ್ನೊಂದು ಹತ್ತೋ ಹದಿನೈದು ವರ್ಷ ಹೇಗೋ ಹೋಗುತ್ತೆ ಬಿಡಿ, ಯಾರಿಗೂ ಏನನ್ನು ಹೇಳಬಾರ್ದು ಅಂತ ಅದೆಷ್ಟು ಸಲ ಅಂದ್ಕೊಳ್ತೀನಿ. ನಾನು, ಇರ್ಲಿ ಬಿಡಿ, ನಾನು ಯಾರಿಗೂ ಹೇಳಲ್ಲ. ನೀವು ಮನಸ್ಸಿನಲ್ಲೇ ಇಟ್ಕೊಂಡು ಕೊರಗೋದಕ್ಕಿಂತ. ಶಾರದಮ್ಮ, ಅದು ಸರಿನೇ, ಅಯ್ಯೋ ಬರೀ ನನ್ ಪುರಾಣವೇ ಆಯ್ತು, ಬನ್ನಿ ಹೆಪ್ಪು ಕೊಡ್ತೀನಿ, ಸ್ವಲ್ಪ ಬೆಂಡೆಕಾಯಿ ಬಜ್ಜಿನೂ ತಗೊಂಡು ಹೋಗಿ. ನಾನು, ಬೆಂಡೆಕಾಯಿ ನೀವು ಹುರಿದು ಮಾಡ್ತೀರಾ ಅಥವಾ? ಶಾರದಮ್ಮ, ಘಮ್ ಅಂತ ಪರಿಮಳ ಬರಲಿಕ್ಕೆ ಒಂದು ತೊಟ್ಟು ಜಾಸ್ತಿನೇ ಎಣ್ಣೆ ಹಾಕಿ ಕೆಂಪಗೆ ಹುರಿಬೇಕು, ಆಮೇಲೆ ಹಸಿಮೆಣಸು ಕಿವುಚಿ ಮೊಸರಲ್ಲಿ ಹಾಕ್ಬೇಕು. ನಾನು ನಾನ್ ಆವತ್ತು ಮಾಡ್ದೇರಿ, ಯಾಕೋ ಲೋಳೆ ಆಯ್ತು, ಹುರಿದದ್ದು ಕಮ್ಮಿ ಆಯ್ತು ಅನ್ಸುತ್ತೆ. ಸುನೀತಾ ಎಷ್ಟು ಚೆನ್ನಾಗಿ ತರಕಾರಿ ಬೆಳೆಸಿದಾರ ಅಂತೀರಾ, ಹಾಗಲ್ಲ ತುಂಬಾ ಚೆನ್ನಾಗಿ ಬಂದಿದ್ದೀರಿ. ಶಾರದಮ್ಮ, ಈಗಿನ ಕಾಲದವ್ರು ಹಾಗೆ ಜಾಣ್ರು ಕಣಮ್ಮ, ನಮ್ಮ ಹಾಗ.
ಹ್ಮ್
ನಾನು, ಆಹಾ ನೀವೇನು ಕಮ್ಮಿನಾ, ನಾನಿನ್ ಹೊರಡ್ತೀನಿ, ಹೆಪ್ಪು ಕೊಡಿ.
ಹ್ಮ್. <laughs> ಈ ಅಧ್ಯಾಯವನ್ನು ಗಮನಿಸುವಾಗ ಹೆಣ್ಣು ಮಕ್ಕಳಿಗೆ ಹೇಳಬೇಕಾದ್ದು ಎಷ್ಟಿರ್ತದೆ ಮನಸ್ಸಿನ ಒಳಗೆ, ಎಷ್ಟು ಕಷ್ಟ ಇರ್ತದೆ. ಗಂಡ ಜಿಪುಣ ಆದರೆ <laughs> ಆಮೇಲಿನ ಪರಿಸ್ಥಿತಿ ದೇವರಿಗೆ ದೇವರೇ ಗತಿ.
ಅವ್ರು ಹೇಳೋದಿಲ್ಲ ಹೇಳೋದಿಲ್ಲ ಅಂತ ಎಲ್ಲ ಹೇಳ್ಬಿಡ್ತಾರೆ.
<laughs>